ಈ ಕಡೆನು ಬಲಗಡ.
ರೈತರ ಹೆಸರು
ಲೋಕೇಶ್ ಪ್ರಸನ್ನ,
ಲೋಕೇಶ್ ಪ್ರಸನ್ನ ಅಂತ. ಇದು ಊರ ಹೆಸರು ಮಳೆನಹಳ್ಳಿ, ತಾಲೂಕು ನಂಜನಗೂಡು.
ಮಡವಿನಹಳ್ಳಿ, ನಂಜನಗೂಡು.
ಲೋಕೇಶ್ ಅಣ್ಣವ್ರು, ಈಗ ಎಷ್ಟು ಎಕರೆ ಇದೆ ಇದು?
ನಾಲ್ಕು ಎಕರೆ ಇದೆ ಸರ್.
ನಾಲ್ಕು ಎಕರೆ. ಎಷ್ಟು ದಿನ ಆಗಿದೆ ಈಗ ಕಲ್ಲಂಗಡಿ ಹಾಕಿ ನೀವು?
ಇದು ನಲವತ್ತೆಂಟು ಚಿನ್ನ ಎಂಟು
ನಲವತ್ತ ಎಂಟು ದಿನ. ಯಾವುದು ಸೀಡ್ ಇದು?
ಸಿರ್ಸಿ ಅದು ಸರ್.
ಇದು ಹಿಂದೂಸ್ ಕಂಪ್ನಿದು.
ಇಂಡೋಸ್ ಕಂಪ್ನಿದು. ಈಗ ನಲವತ್ತ್ಮೂರು ದಿನ ಮಲ್ಚಿಂಗ್ ಮಾಡಿ ನಾಲ್ಕು ಎಕರೆಯಲ್ಲಿ ಕಲ್ಲಂಗಡಿ ಮಾಡಿದ್ದಾರೆ, ಜೊತೆಗೆ ಮಧ್ಯದಲ್ಲಿ ಬಾಳೆನೂ ಕೂಡ ಹಾಕಿದ್ದಾರೆ.
ನಲ್ವತ್ತ್ಮೂರು ದಿನ ಸರ್.
ಹ್ಞೂ
ಈಗ ನೀವೇನು ಕೈಲಿ ಇಟ್ಕೊಂಡಿದ್ದೀರಾ ಈ ಉತ್ಪನ್ನಗಳು ಗ್ರೀನ್ ಪ್ಲಾಂಟ್ ಬಯೋ ಪ್ರಾಡಕ್ಟ್ ಏನಿದೆ ಸೇವದ ಮದರದ ಅಭಿಯಾನ ಅಡಿಯಲ್ಲಿ. ಈಗ ನನ್ನ ಜೊತೆಗೆ ನಂಜುಂಡಿಯವರು ಇದ್ದಾರೆ. ಈಗ ನಂಜುಂಡಿಯವರು ಈ ಉತ್ಪನ್ನಗಳ ಬಗ್ಗೆ ಸಜೆಷನ್ ಕೊಟ್ಟಿದ್ದಾರೆ, ಅವ್ರಿಗೆ ಯಾವ ಥರ ಬಳಕೆ ಮಾಡಬೇಕಂತ. ನೀವು ನೋಡ್ತಾ ಇರ್ಬೋದು, ಈಗ ಪ್ರೀಮಿಯಮು, ನೈಟ್ರೋ ಕಿಂಗು, ಬ್ಲೂಮು ಎಲ್ಲ ಪ್ರಾಡಕ್ಟ್ ಇದೆ. ನಮಸ್ಕಾರ ನಂಜುಂಡಿಯವರೇ, ಈಗ ಏನೇನು ಗ್ರೀನ್ ಮನಿ ಏನೇನು ಟ್ರೆಂಚಿಂಗ್ ಕೊಡ್ಸಿದ್ದೀರಾ?
ಸರ್ ನಮಸ್ಕಾರ, ಗ್ರೀನ್ ಮಾರ್ನಿಂಗ್ ಸರ್. ಸ್ಟಾರ್ಟಿಂಗ್ ಇವ್ರಿಗೆ ಪ್ರೀಮಿಯಮ್ಮು ಮತ್ತು ನೈಟ್ರೋಕಿಂಗ್ ಡ್ರೆಂಚಿಂಗ್ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಟ್ವೆಂಟಿ ಡೇಸ್ ಆದಮೇಲೆ ಬ್ಲೂಮು ಮತ್ತು ನೈಟ್ರೋಕಿಂಗ್ ಸ್ಪ್ರೇ ಡ್ರೆಂಚಿಂಗ್ ಕೊಟ್ಟಿದ್ದೀವಿ ಸರ್ ನಾನು.
ಬ್ಲೂಮು ನೈಟ್ರೋ ಕಿಂಗ್.
ನೈಟ್ರೋಕಿಂಗ್ ಕೊಟ್ಟಿದ್ದೀನಿ ಸರ್.
ಈಗ ಎಷ್ಟು ದಿನ ಆಯಿತು?
ಇದು ಫಾರ್ಟಿ ತ್ರೀ ಡೇಸ್, ನಲ್ವತ್ತ್ಮೂರು ದಿನ.
ಈಗ ದಪ್ಪ ಆಗ್ತದೆ ಕಾಯಿ,
ಹಾಂ ಸರ್, ಇನ್ನೂ ರೇಸಿಂಗ್ ಇದೆ ಸರ್, ಇನ್ನೂ ಭಾಳ ದಿನ ಇದೆ.
ದಪ್ಪ ಆಗ್ಬೇಕೀಗ
ಹೌದು ಹೌದು ಸರ್. ಈಗ ಆಲ್ರೆಡಿ ಮೂರು ಕೆ ಜಿ ಇದೆ ಸರ್ ಕಾಯಿ, ಮೂರು ಕೆ ಜಿ ಇದೆ.
ಮೂರು ಕೆ ಜಿ. ಈಗ ಲೊಕೇಶನ್ ಅವರು ನಿಮ್ಮ ಬ್ಯಾಚಲ್ಲಿ ಹಾಕಿದ್ರಲ್ಲ, ನೀವೇನು ಕಲ್ಲಂಗಡಿ ಹಾಕಿದ್ರಲ್ಲ, ನಿಮ್ಮ ಜೊತೆಗೆ ಹಾಕ್ತವ್ರದೆಲ್ಲ ಹೇಗಿದೆ ಗಿಡ?
ಹಾಂ, ಅದು ಯಾರೂ ಹಾಕಿಲ್ಲಪ್ಪ ನಮ್ಮ ಹತ್ರ, ಇಲ್ಲಿ ಯಾರೂ ದಂಡಲ್ಲಿ ಹಾಕಿಲ್ಲ.
ದಂಡೆಲ್ಲ ಹಾಕಿಲ್ಲ. ಈಗ ಈ ನಂಜುಂಡಿಯವರು ತುಂಬಾ ಫೀಲ್ಡ್ ಮಾಡ್ತಾ ಇರ್ತಾರೆ.
ನಿಮ್ಗೆ ಗೊತ್ತಲ್ಲ.
ಈಗ ಇವ್ರ ಬ್ಯಾಚಲ್ಲಿ ಏನು ಕಲ್ಲಂಗಡಿ ಹಾಕಿದ್ರಲ್ಲ, ಏನಾಗಿದೆ ಕಲ್ಲಂಗಡಿ ಚೆನ್ನಾಗಿದೆಯಾ ಏನು ಯಾವ ಥರ?
ಹಾಂ ಹಾಂ ಸರ್. ಸರ್ ಬರ್ನಾಗ್ಬಿಟ್ಟಿದೆ ಸರ್, ಮಳೆಗೆ ಬರ್ನಾಗ್ಬಿಟ್ಟಿದೆ ತೋಟ.
ಬರ್ ಬರ್ಣ
ಮಾ ಹಂಗ್ಮಾರಿ ಬಂದು ತರಕ್ ಬಂದು ತೋಟ ಬರ್ನಾಗಿದೆ.
ಎಲ್ಲ ಹಂಗ್ಮಾರಿ ಬಂದು ಹೋಗ್ಬಿಟ್ಟಿದ್ಯಾ? ಹಾಂ ಹಾಂ
ನಮ್ಮ ಈ ಉತ್ಪನ್ನಗಳು ಬಳಸ್ಕೋ ತೋಟ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಹ್ಞೂ
ಸ್ವಲ್ಪ ಹತ್ರ ಬನ್ನಿ, ಜೋರಾಗಿ ಮಾತಾಡಿ. ಚೆನ್ನಾಗಿದೆ.
ಹೌದು
ಹ್ಞೂ
ಈಗ ನೀವು ಎಷ್ಟು ಒಂದು ಇಪ್ಪತ್ತು ಇಪ್ಪತ್ತು ಮೂವತ್ತು ಕಿಲೋಮೀಟರ್ ರೇಡಿಯೇಷನ್ ಓಡಾಡ್ತೀರಾ.
ಹೌದು.
ಈಗ ತೋಟ ಎಲ್ಲ ತುಂಬ ಹಾಳಾಗಿದೆ.
ಹೌದು ಸರ್, ಹೌದು.
ಈಗ ಆ ತೋಟಕ್ಕೆ ಹೋಲ್ಸ್ಕೊಂಡ್ರೆ ಈ ತೋಟ ತುಂಬ ಚೆನ್ನಾಗಿ.
ಹೌದು ಸರ್. ಈಗಲೂ ಸರ್ ಈ ಬ್ಯಾಚ್ ಇಲ್ಲಿ ಹಾಕಿರೋದು ಕೊಡೋರು ಸೆಕೆಂಡ್ ಬ್ಯಾಚ್ ಹಾಕಿದ್ದಾರೆ.
ಹಾಂ
ಆ ಬ್ಯಾಚ್ ತೋಟ ಥರ ಈ ಸುತ್ತಮುತ್ತ ಎಲ್ಲ ಪ್ಲಾಟ್ ಇಲ್ಲ ಸರ್, ಎಲ್ಲ ಕೆಳಗಡೆ ಕಿತ್ತಾಕ್ಬಿಟ್ಟಿದ್ದಾರೆ ಆಲ್ರೆಡಿ.
ಹ್ಞೂ
ಬಟ್ ಇನ್ನೂ ಈ ತೋಟ ಇಪ್ಪತ್ತು ಟ್ವೆಂಟಿ ಟು ಫೈವ್ ಡೇಸ್ ಆಗಿದೆ, ಇನ್ನೂ ಹಂಗೆ ಇದೆ ತೋಟ ಕೆಳಗಡೆ.
ಹಾಂ ಇನ್ನೂ ಹಾಗೇ ಇದೆ.
ಹೌದು ಸರ್.
ಈಗ ಲೋಕೇಶ್ ಅವ್ರು ಏನಂತೀರಾ ಈಗ ನೀವು ಕಲ್ಲಂಗಡಿ ಮತ್ತು ಬಾಳೆಯಲ್ಲಿ ಇಂಟರ್ ಕ್ರಾಪ್ ಮಾಡ್ತಾ ಇರೋದ್ರಿಂದ?
ಪರವಾಗಿಲ್ಲ ಸರ್, ಇವಾಗ
ಪರವಾಗಿಲ್ಲ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಏನಿಲ್ಲ.
ಹ್ಞೂ
ಆಚೆ ವರ್ಷಕ್ಕಿಂತ ಈ ವರ್ಷ ಪರವಾಗಿಲ್ಲ.
ಪರವಾಗಿಲ್ಲ.
ಆ ವರ್ಷ ಗಿಡನೇ ಹಬ್ಬಿರ್ಲಿಲ್ಲ.
ಹಾಂ, ಗಿಡನೇ ಹಬ್ಬಿರಲಿಲ್ಲ.
ಹಾಂ,
ಯಾವ ವರ್ಷ? ಲಾಸ್ಟ್ ಇಯರ್ ಹಾಕ್ದಾಗ ಡೆವಲಪ್ ಆಗಿರಲಿಲ್ಲ.
ಹೋದನೇ ವರ್ಷ ಡೆವಲಪ್ ಆಗಿರಲಿಲ್ಲ.
ಈಗ ಚೆನ್ನಾಗಿ ಡೆವಲಪ್ ಆಗಿದೆ ಮತ್ತು ಕಾಯಿನೂ ಚೆನ್ನಾಗಿ ಹೂ ಕಚ್ಚಿದೆ ಮತ್ತು ದಪ್ಪ ಆಗ್ತದೆ, ಹಬ್ಬಿದೆ.
ಹಾಂ, ಕಾಯಿ ಚೆನ್ನಾಗಿದೆ, ಗಿಡನೂ ಚೆಂದಾಗಿ ಹಬ್ಬಿದೆ.
ಓಕೆ, ಈಗ ನಂಜುಂಡಿಯವರಿಗೆ ಬೆಡ್ಗೆ ನೀವೇನೇನು ಮಾಡಿಸಿದಿರಿ?
ಸರ್ ಬೆಡ್ಗೆಯವರು
ಹ್ಞೂ
ಡಿ ಎ ಪಿ ಮತ್ತು ಬೇವಿನ ಹಿಂಡಿ ಮತ್ತು ಒಂದು ರೀಜೆಂಟ್ಗಳನ್ನ ಸರ್ ಬೆಡ್ಡಿಗೆ ಬಿಡ್ಸಿದ್ದೀವಿ.
ಹ್ಞೂ ಹ್ಞೂ
ಹಾಂ, ಅದಾದಮೇಲೆ ನಾಟಿ ಆದ್ಮೇಲೆ ಮೂರು ದಿನಕ್ಕೆ ಪ್ರೀಮಿಯಮ್ ಮತ್ತು ನೈಟ್ರೋಜನ್ ಡ್ರೆಂಚಿಂಗ್ ಕೊಟ್ಟಿದ್ದೀವಿ. ಅದಾದಮೇಲೆ ನೈಂಟಿ ಎಲ್ ಜೊತೆ ಒಂದು ಎರಡು ಸಲ ಕಾಂಬಿನೇಷನ್ ಮಾಡಿಕೊಟ್ಟು ಬ್ಲೂಮ್ ನೈಟ್ರೋಜನ್ ಕೊಟ್ವಿ. ಟ್ವೆಂಟಿ ಡೇಸ್ ಆದ್ಮೇಲೆ ಬ್ಲೂಮ್ ಕಂಟಿನ್ಯೂ ಮಾಡ್ಕೊಂಡು ಬಂದ್ವಿ ಸರ್ ನಾವು. ಹ್ಞೂ
ಎಕರೆಗೆ ಒಂದು ಲೀಟ್ರ್ ಥರ ಪ್ರೀಮಿಯಂ ಕೊಟ್ಟಿದ್ದೀರಾ.
ಹೌದು ಸರ್, ಹೌದು.
ಓಕೆ, ಸ್ಪ್ರೇ ಎಲ್ಲ ಮಾಮೂಲಿ ಒಂದು ರೌಂಡು ಮತ್ತು
ಹಾಂ ಸರ್, ಪ್ರತಿ ಸ್ಪ್ರೇಗೂ ಸರ್ ಇದು ಯೂಸ್ ಮಾಡಲೇಬೇಕು. ಅದಕ್ಕೆ ಇಲ್ಲಿ ತರ್ಸ್ಕೊಬಿಟ್ಟವ್ರೆ, ಬೇರೆ ಯಾವುದೋ ಟಾನಿಕ್ಗಳು ಯೂಸ್ ಮಾಡಲ್ಲ.
ಬ್ಲೂಮ್ ನೆಟ್ವರ್ಕಿಂಗ್ ಎರಡು ಮಾಡ್ತಾರೆ.
ಹಾಂ ಹೌದು ಸರ್, ಹೌದು.
ಬಾಳೆ ಎಷ್ಟು ಗುಳಿ ಇದೆ?
ಬಾಳೆ ಸರ್ ಇಲ್ಲೇ ನಾಲ್ಕು ಒಂದು ಐದು ಸಾವಿರ ಕಡೆ ಇದೆ.
ಹತ್ತು ಸಾವಿರ ಗಿಡ.
ಹ್ಞೂ ಹೌದು ಸರ್, ಅರಿಶಿನ ಹಾಕ್ತಾರೆ, ಬಾಳೆ ಇದೆ, ಮತ್ತು ಹೊಗೆ ಸೊಪ್ಪು ಬೆಳೀತಾರೆ, ಕಾಟನ್ ಕೂಡ ಹಾಕ್ತಾರೆ.
ಏನು ಮಲ್ಟಿ ಕ್ರಾಪ್ ಮಾಡ್ತಾರೆ ಇವರು ಅರ್ಶಿನ? ಒಟ್ಟು ಹದಿನೈದಕ್ಕೆ ಇಪ್ಪತ್ತು ಎಕರೆ ಕೃಷಿ ಮಾಡ್ತಾರೆ.
ಹ್ಞೂ,
ಹೌದು ಹೌದು ಸರ್. ಪಚ್ಚಬಾಳೆ ಇದೆ ಸರ್ ಅಲ್ಲಿ ತೋಟ,
ಹೌದಾ?
ಪಚ್ಚಬಾಳೆಹಣ್ಣು ಎರಡು ಎಕರೆ ಇದೆ.
ಹೌದಾ? ಎಷ್ಟು ದಿನ ಆಗಿದೆ ಅದು?
ಎರಡು ಎಕರೆ ಪಚ್ಚಬಾಳೆ ಇದೆ. ಅದು ಸರ್ ಬಂದು ಆರು ತಿಂಗಳೇನಾಗುತ್ತೆ.
ಅದು ಒಂದು ಆರು ತಿಂಗಳು ಏಳು ತಿಂಗಳಾಗಿದೆ ಸರ್.
ಚೆನ್ನಾಗಿದೆಯಾ?
ಹ್ಞೂ
ಚೆನ್ನಾಗಿದೆ.
ಚೆನ್ನಾಗಿದೆ. ಈಗ ಇವ್ರಿಗೆ ನೆಕ್ಸ್ಟ್ ಪ್ರೋಮೋ ಪೊಟಾಸ್ ಎಲ್ಲ ಪ್ಲಾನ್ ಮಾಡಿ.
ಖಂಡಿತ ಸರ್, ಕೊಡ್ತಾರೆ ಸರ್, ಮಾಡ್ತಾರೆ
ಪೊಟಾಸು ಮತ್ತು ಪ್ರೋಮ್ ಎಲ್ಲ ಯೂಸ್ ಮಾಡಿ. ಫಿಫ್ಟಿ ಕೆ ಜಿ ಬ್ಯಾಗಲ್ಲಿ ಬಂದಿದೆ ಬೇವಿನ ಹಿಂಡಿ ಜೊತೆಗೆ. ಈಗ ನೀವು ನಿಮ್ಮ ಬ್ಯಾಚಲ್ಲಿ ಆಗ್ತವೆ ಯಾರು? ಈಗ ನಂಜುಂಡಿ ಅವರು ತುಂಬ ಹೇಳ್ತಾ ಇದ್ರು ಕಲ್ಲಂಗಡಿ ತುಂಬ ಡ್ಯಾಮೇಜ್ ಆಗ್ಬಿಟ್ಟಿದೆ ಸರ್ ಹಂಗೆ ಹಿಂಗೆ ಅಂತ.
ಇವಾಗ ಹಾಕಿದ್ರೆ ಸರ್ ಒಂದು ಮೂರು ಬ್ಯಾಚ್.
ಮೂರು ಬ್ಯಾಚ್ ಹಾಕಿದ್ದಾರೆ ಈಗ.
ಹ್ಞೂ,
ಹ್ಞೂ ಈಗ ವಿಚಾರ ಏನಂತಂದರೆ ಮಣ್ಣು ತುಂಬ ಈಗ ರಾಸಾಯನಿಕ ಮತ್ತು ಕೆಮಿಕಲ್ನ ಬಳಕೆ ಮಾಡಿ ಮಾಡಿ ಮಣ್ಣು ಏನಾಗಿದೆ, ಆರ್ಥಿಕ ಇದು ಆರೋಗ್ಯನ ಕಳ್ಕೊಂಡಿದೆ ಈಗ. ಸೊ ನಾವು ರಾಸಾಯನಿಕನ ಆದಷ್ಟು ಕಡಿಮೆ ಮಾಡಿಕೊಂಡು ಜೈವಿಕ ತಂತ್ರಜ್ಞಾನ ಬಳಕೆ ಮಾಡಿದ್ರೆ ತುಂಬ ಮಣ್ಣು ಚೆನ್ನಾಗಾಗುತ್ತೆ.
ಹೌದು
ಈಗ ನಂಜುಂಡಿಯವ್ರು ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ ಈಗ ಲೋಕೇಶ್ ಅವ್ರ ಜಮೀನು ಮತ್ತು ಕಲ್ಲಂಗಡಿ ಬಾಳೆ ಎಲ್ಲ ನೋಡಿದ್ಮೇಲೆ?
ಸರ್. ತುಂಬ ಚೆನ್ನಾಗಿದೆ ಸರ್. ಬೇರೆ ರೈತರು ಕೂಡ ಬಳಸಬೇಕು ಅಂತ ಕೇಳ್ಕೊತೀನಿ.
ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬಳಸಿ ಸರ್, ಬಳಸಿ ಒಳ್ಳೆ ಇಳುವರಿ ತೆಗೀಲಿ, ಖರ್ಚು ಕಮ್ಮಿ ಆಗಲಿ, ಭೂಮಿನ ಉಳಿಸ್ಲಿ ಅಂತ ಕೇಳ್ಕೊತೀನಿ.
ಹಾಂ, ಭೂಮಿನ ಉಳಿಸಿ ಮಣ್ಣನ್ನ ಆರೋಗ್ಯಕರ ಮಾಡಿದ್ರೆ ತುಂಬ ಆರೋಗ್ಯಕರವಾಗಿ ಬೆಳೆನೂ ಕೂಡ ಬರ್ತದೆ.
ಫಲವತ್ತತೆ ಮಾಡಿ. ಹೌದು ಹೌದು ಸರ್,
ಆದಷ್ಟು ನಾವು ರಾಸಾಯನಿಕ ಕಡಿಮೆ ಮಾಡಿಕೊಂಡು ಸಾವಯವ ಮತ್ತು ಜೈವಿಕ ಉತ್ಪನ್ನಗಳು ಬಳಕೆ ಮಾಡಿಕೊಂಡ್ರೆ ಮಣ್ಣು ಚೆನ್ನಾಗಿರ್ತದೆ. ಮಣ್ಣಲ್ಲಿ ಎರೆಹುಳು, ಜೀವಾಣುಗಳು, ಮಣ್ಣಿನ ಏನು ಕ್ರಿಯೆ ನಡಿಬೇಕು ನಡಿಬೇಕಾಗತ್ತೆ.
ಹ್ಞೂ,
ಹೌದು ಸರ್.
ಈಗೇನಾಗಿದೆ, ನಾವು ಹಾಳು ಮಾಡಿದ್ದೀವಿ ತುಂಬ ವಿಷ ಮತ್ತು ಕೆಮಿಕಲ್ ಎಲ್ಲ ಬಿಟ್ಟು ಬಿಟ್ಟು ಮಣ್ಣು ಮಣ್ಣಲ್ಲಿ ಎರೆಹುಳುಗಳೇ ಇಲ್ಲ ಮತ್ತು ಜೀವಾಣುಗಳೇ ಇಲ್ಲ, ತುಂಬ ಸಂತತಿನ ಕಳ್ಕೊಂಡಿದೆ.
ಹೌದು ಸರ್. ಏನೇ ಫಸ್ಟ್ ಹಾಕಿದ್ರು ನಿಲ್ತಾ ಇಲ್ಲ.
ಹಾಗಾಗಿ ಕೊಳೆ ರೋಗ ಎಲ್ಲ ಬಂದರೆ ಅವಾಯ್ಡ್ ಆಗೋದಿಲ್ಲ.
ಹ್ಞೂ,
ಹಾಗಾಗಿ ಆದಷ್ಟು ಮಣ್ಣಿನ ಆರೋಗ್ಯ ಕೂಡ ಒತ್ತು ಕೊಡಿ ಮತ್ತು ಒಳ್ಳೆಯ ಇಳುವರಿನೂ ಕೂಡ ತೆಗೀರಿ. ನಿಮ್ಮ ಅನುಭವನ ಅನಿಸಿಕೆನ ನಮ್ಮ ಜೊತೆ ಹಂಚ್ಕೊಳೋದಕ್ಕೆ ತುಂಬ ಧನ್ಯವಾದಗಳು. ಈಗ ಮೊದಲೇನು ಒಂದೇ ಲೀಟರ್ ತರ್ಸ್ಕೊತಾ ಇದ್ರೆ ಇವರು, ಈಗ
ಹಾಂ ಸರ್, ಒಂದು ಲೀಟ್ರು. ಐದು ಲೀಟ್ರ್ ಸರ್. ಇವಾಗ ನೀವು ಪುನಃ ಅವ್ರಿಗೆ ಮತ್ತೆ ಐದು ಲೀಟ್ರ್ ಕೊಡ್ಬೇಕು ಸರ್ ಅವ್ರಿಗೆ.
ಕೊಡಬೇಕು, ಅಪ್ಗ್ರೇಡ್ ಆಗ್ಬಿಟ್ಟಿದ್ದಾರೆ, ಐದೇ ಲೀಟರ್ ಬೇಕು ಅಂತ.
ಹಾಂ ಹಾಂ ಸರ್, ಹೌದು ಸರ್, ಹೌದು ಸರ್.
ಅಮೌಂಟು ಕಡಿಮೆ ಆಗುತ್ತೆ ನಿಮಗೆ, ಇಟ್ಕೊಂಡು ಕೂಡ ಬಿಟ್ಕೋಬೋದು.
ಮತ್ತು ಸ್ಪೆಡರ್ ನೈಂಟಿನೂ ಸರ್, ಈಗ ಅವ್ರಿಗೆ ಪುನಃ ಮತ್ತೆ ಐದು ಲೀಟ್ರ್ ಒಂದು ಲೀಟ್ರ್ ಕೊಟ್ಟಿದ್ದೆ, ಅವ್ರು ಮೋದಿ ಕೇರೆಲ್ಲ ಯೂಸ್ ಮಾಡ್ತಾಯಿದ್ರು.
ಹಾಂ ಹಾಂ
ಇವಾಗ ಅದು ಕೆಲಸ ಆಗಲ್ಲ ಅಂತ ಗೊತ್ತಾಯ್ತು ಅವ್ರಿಗೆ, ಸ್ಪೆಡ್ ಗಿಡ್ ಏನು ಆಗಲ್ಲ ಅಂತ.
ಹಾಂ
ಈಗ ಒಂದು ಲೀಟ್ರ್ ಕೊಡಿ, ಮತ್ತೆ ಅವ್ರು ಐದು ಲೀಟ್ರ್ ಯಾರು ಹೇಳಿದ್ದಾರೆ.
petal ninety six in one action farmer ಆರು ಥರ ಕೆಲಸ ಮಾಡುತ್ತೆ.
ಹೌದು sir, ಹೌದು ಸರ್, ಹೌದು ಸರ್. ಸರ್ ಅದು ಅದು ಹಾಕ್ತಾರೆ ತೋಟನೇ ಬರ್ತಿಲ್ಲ ಸರ್, ಕೇಳಿ ಅವ್ರನ್ನೇ.
ಈಗ ಮಾಮೂಲಿ ಈಗ
ಸ್ಪೆಡರ್ ನೈಂಟಿ ಕೊಡ್ತಾರೆ ಪ್ರತಿ ನಾನು ಹೇಳ್ಸಿದ್ದೀನಿ ಅದನ್ನ.
ಈಗ ಒಂದು ರೌಂಡು ನೀವೀಗ ಒಂದು ರೌಂಡ್ ಏನು ಮಾಡಿ ಅಂದರೆ, ಕಲ್ಲಂಗಡಿಗೆ ಇದಾಗಿದೆಯಲ್ಲ, ಕೋಲಿ ಥರ ಇದೆಯಲ್ಲ ಪೀಚ್ ಆ ಕಡೆ ಕೆಳಗಡೆ ಎಲ್ಲ, ಅದಕ್ಕೆ ಫ್ರೂಟರು ಮತ್ತು ಹಾಲು ಬ್ಲೂಮ್ ಮಾಡಿಸಿ
ಹಾಂ
ಹಾಂ ಸರ್, ಸ್ಪ್ರೇ ಕೊಡ್ತೀನಿ ಸರ್, ಕೊಡ್ತೀನಿ.
ಕಾಯಿ ಮೇಲೆ ಹಾಲು ಹಾಲು ಒಂದು ಲೀಟ್ರ್ ನೀರಿಗೆ ನಾಲ್ಕು ಎಮ್ ಎಲ್ ಹಾಲು, ಎರಡು ಎಮ್ ಎಲ್ ಬ್ಲೂಮು, ಇದು ರೆಡ್ ಬಾಟ್ಲಿ ಇದೆಯಲ್ಲ ಅದು, ಮತ್ತು ಫ್ರೂಟರ್ ಅಂತ ಬರ್ತದೆ ತಂದು ಕೊಡ್ತಾರೆ ಅವರು.
ಹಾಂ ಹ್ಞೂ ಹ್ಞೂ
ಮೂರು ಕಾಂಬಿನೇಷನ್ ಮಾಡಿಸಿ, ಗಮ್ ಹಾಕೊಳಕ್ಕೆ ಹೋಗ್ಬೇಡಿ, ಬರೀ ಫ್ರೂಟರು ಬ್ಲೂಮು ಹಾಲು, ಸೈಜ್ ಆಗುತ್ತೆ ನಿಮಗೆ ಕಾಯಿ. ಬಾಳೆಗೊನೆಗೂ ಮಾಡ್ಬೋದು, ಮಾಮೂಲಿ ಇದು ಕಲ್ಲಂಗಡಿ ಸ್ವಲ್ಪ ಗೋಲಿ ಹಾಕಿ ದಪ್ಪ ಆಗ್ತಾವೆ ನೋಡಿ ಕೆಳಗಡೆ ಎಲ್ಲ, ಹಸುನಲ್ಲೂ ಲೀಟ್ರು ನಾಲ್ಕು ಎಮ್ ಎಲ್ ಹಾಕೊಂಡು ಮಾಡಿದ್ರೆ ನಿಮಗೆ ತುಂಬ ಆರೋಗ್ಯಕರವಾಗಿ ಸೈಜ್ ಆಗುತ್ತೆ.
ಏನು ಹಸುನ ಹಾಲು? ಹಾಂ
ಒಂದೊಂದು ಕಾಯಿ ನಿಮಗೆ ಒಂದೊಂದು ಕೆ ಜಿ ಒಂದೊಂದು ಕೆ ಜಿ ದಪ್ಪ ಬರ್ತದೆ.
ಇದಕ್ಕೆ ಇದಕ್ಕೇನು ಬೇಡಿ ಸರ್, ಇದಕ್ಕೇನು ಬೇಡವಾ?
ಬ್ಲೂಮ್ ಬ್ಲೂಮು ಅವ್ರು ಹೇಳ್ಕೊಡ್ತಾರೆ ಅವರು.
ಅದಲ್ಲ, ಈ ಸ ಈ ಕಲ್ಲಂಗಡಿಗೆ ಏನು ಬೇಡವಾ ಅಂತ.
ಅದನ್ನು ಡ್ರಿಪ್ಪಲ್ ಬಿಡಿ, ಇದಕ್ಕೂ ಮಾಡ್ಕೋಬೋದು ನೀವು.
ಹಾಂ
ಸ್ವಲ್ಪ ಇದಿಲ್ಲ ಇರೋದ್ರಿಂದ ಎಲ್ಲೆಲ್ಲಿ ಗೊತ್ತಾಯ್ತಲ್ಲ, ಇದು ಕಲ್ಲ ಒಳಗಡೆನೆ ಇವೆ ಕಾಯಿಗಳೆಲ್ಲ, ಅದೆಲ್ಲ ಗಿಡದಲ್ಲಿ ಸೇರ್ಕೊಬಿಟ್ಟವೆ ಕಾಯಿಗಳು, ಅಲ್ಲೆಲ್ಲ ಹುಡ್ಕೊಂಡು ಮಾಡಬೇಕು ನೀವು.
ತಡಕ್ಕಾಗಲ್ಲ, ಗಿಡ ಹಬ್ಬಿಟ್ಟಿದೆ.
ಆ ಕಡೆ ಎಲ್ಲ ಮಾಡ್ಬೋದು ಅದು.
ಹಿಂಗಿದ್ರೆ ಸೇಫ್ಟಿ ಸಹ, ಒಳಗಡೆ ಇದ್ರೇನೆ ಸೇಫ್ಟಿ. ಇಲ್ಲಾಂದ್ರೆ ಬಿಸಿಲು ತಾಪಕ್ಕೆ ಅದು ಏನಾಗುತ್ತೆ
ಹಾಂ,
ಬರ್ಲಾಗೋಯ್ತಾ?
ಅಂತಂದ್ರೆ ಎಲ್ಲ ಸನ್ಬರ್ನ್ ಆ ರೀತಿ ಬಂದ್ಬಿಡ್ತದೆ,
ಕಾಯಿ ಡ್ಯಾಮೇಜ್ ಆಗ್ಬಿಡ್ತವೆ.
ಹೌದು,
ಡ್ಯಾಮೇಜ್ ಆಗುತ್ತೆ ಕಾಯಿ.
ಸೊ ಒಳ್ಳೇದಾಗ್ಲಿ. ಈಗ ನಿಮ್ಮ ಅನುಭವ ನಿಮ್ಮ ಅನಿಸಿಕೆ ಹಂಚ್ಕೊಳೋದಕ್ಕೆ. ಈಗ ನೆಕ್ಸ್ಟ್ ನಮ್ಮದು ಫಿಫ್ಟಿ ಕೆ ಜಿ ಬ್ಯಾಗ್ಗಳೆಲ್ಲ ಇದೆ, ಪೊಟಾಸು ಮತ್ತು ಡಿ ಎ ಪಿ ಎಲ್ಲ ರೆಗ್ಯುಲರ್ ಆಗಿ ಯೂಸ್ ಮಾಡಿ.
ಆಯ್ತು,
ನಿಮ್ಮ ಜೊತೆಗೆ ನಂಜುಂಡಿ ಇರ್ತಾರೆ, ಸರ್ವಿಸ್ ಕೊಡ್ತಾರೆ. ನಂಜುಂಡಿಯವರೇ ತುಂಬ ಧನ್ಯವಾದಗಳು,
ಬಂದು ನೋಡಿದ್ರೆ ಸಹ ಏನಿಲ್ಲ.
thank you sir.
ಒಳ್ಳೇದಾಗ್ಲಿ. ಈಗ ರೈತರ ಜೋಬಿಗೆ ದುಡ್ಡು ಬಂದ್ರೇ ಆರ್ಥಿಕವಾಗಿ ಎಲ್ಲ ಬೆಳೆಯೋಕ್ಕಾಗೋದು.
ಹೌದು ಸರ್, ಹೌದು sir,
ಒಳ್ಳೇದಾಗ್ಲಿ, ರೈತರಿಗೆ ಒಳ್ಳೆ ಲಾಭದಾಯಕ ಕೃಷಿ ಆಗಲಿ. ನಿಮ್ಮ ಅನುಭವ ಅನಿಸಿಕೆ ಹಂಚ್ಕೊಳ್ಳೋಕ್ಕೆ ತುಂಬ ಧನ್ಯವಾದಗಳು. Thank you.
thank you sir, thank you.